ಇಲ್ಲ ಶ್ರಮಕ್ಕೆ ಬೆಲೆ ಸಿಗಲ್ಲ ಇಲ್ಲಿ ಕನ್ನಡ ಇಂಡಸ್ಟ್ರಿ ಅದಕ್ಕೆ ಅಗೈನ್ ದೊಡ್ಡ ಸಿನಿಮಾ ಸಿನಿಮಾ ಇದನ್ನ ನೀವೇ ಕ್ಯಾಟಗರೀಸ್ ಮಾಡ್ಬಿಟ್ಟು ಇದೇ ಸಿನಿಮಾ ಮಲಯಾಳಂ ಇಂಡಸ್ಟ್ರಿ ಬಂದಿದ್ರೆ ಅನ್ಸುತ್ತೆ ನೀವೆಲ್ಲ ಸಿನಿಮಾ ನೋಡಿದ್ರೆ ಇಷ್ಟಾದ್ಮೇಲೂ ನಾನ್ ಮಾತಾಡ್ಬೇಕಾ ನೀವುಗಳೇ ಮಾತಾಡು ಯಾಕೆ ಅಂತಂದರೆ ಪ್ರತಿ ಸತಿ ನಾನು ಮಾತಾಡಿದ್ವಿ ಮೂರನೇ ಸಿನಿಮಾ ಮೂರನೇ ಆದರೆ ಈ ಮೂರು ಸಿನಿಮಾ ನಂದು ಆರನೇ ವರ್ಷದಲ್ಲಿ ಅಂದರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ವಿ ಆ್ಯಕ್ಚುಲಿ ಅಂದರೆ ನನಗೆ ಕೆಲಸ ಇಲ್ಲ ದುಡ್ಡು ಮಾಡಂಗಿದ್ರೆ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಒಪ್ಕೊಳ್ತಾ ಇದ್ದೀನಿ ಆಫರ್ಗಳು ಇದೆ ಬಟ್ ಕ್ವಾಲಿಟಿ ಸಿನಿಮಾನೇ ಮಾಡಬೇಕು ಅಂತ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಹುಡುಗರನ್ನ ಉಡಿಸ್ಕೊಬೇಕು ಕಮೆಂಟ್ಸಲ್ಲಿ ಬೈತೀರಾ ಏನಂತಂದರೆ ಹೋಗು ಅದು ಇದು ಅಂತೆಲ್ಲ ಬೈಬೋದು ಬಟ್ ಅಂದರೆ ನಾನು ಹೇಳೋದೇನು ಅಂತಂದರೆ ಕನ್ನಡ ಕನ್ನಡಕ್ಕೆ ಕೊಡುಗೆ ಕನ್ನಡ ಸಿನಿಮಾಗಳು ಕೂಡ ಇದ್ದಾವೆ ಆ್ಯಂಡ್ ಅದಕ್ಕೆ ಹಾರ್ಡ್ ವರ್ಕ್ ಕೂಡ ಮಾಡ್ತಾ ಇದ್ದೀವಿ ನಾನು ಹೇಳಿದೆ ತೊಂಬತ್ತೊಂಬತ್ತು ರೂಪಾಯಿ ಟಿಕೆಟ್ ಮೂರು ದಿನ ಅಂತ ಆ್ಯಂಡ್ ಅಗೇನು ಒಂದು ಇಂಟ್ರೋಲ್ ಹೇಳಿದ್ದೆ ನಾನು ಅಕಸ್ಮಾತ್ ಈ ಸಿನಿಮಾ ಚೆನ್ನಾಗಿ ಅನಿಸಿಲ್ಲ ಅಂದರೆ ಇದೇ ನನ್ನ ಕೊನೆ ಸಿನಿಮಾ ಅಂತ ಇದನ್ನು ಈಗಲೂ ಹೇಳ್ತೀನಿ ಇದೇ ಕೊನೆ ಸಿನಿಮಾ ನನ್ನದು ಈ ಸಿನಿಮಾ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡಿ ನಾನು ಆಗಲೇ ಇನ್ನೊಂದು ಕಡೆ ಹೇಳ್ದಂಗೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಬಿಟ್ಟು ತಲೆ ತಲೆ ಬರ್ತೀರಾ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ಮೂರು ದಿನ ಕರ್ನಾಟಕದಲ್ಲಿ ಸಿನಿಮಾ ನೋಡಿ ಇಷ್ಟ ಆಗಿಲ್ಲ ಅಂತಂದರೆ ನನ್ನ ನಂಬರು ಬೇಡ ವಾಟ್ಸಪ್ ಇದು ಇನ್ಸ್ಟಾ ಮೆಸೇಜ್ ಹಾಕಿ ನಾನೇ ದುಡ್ಡು ವಾಪಸ್ ಹಾಕ್ತೀನಿ ಅಂಡ್ ತುಂಬಾ ಮಾತಾಡ್ಬಿಟ್ರೆ ಅತಿರೇಕ್ ಆಗ್ಬಿಡ್ತೀವಿ ಗುರು ಓವರ್ ಕಾನ್ಫಿಡೆನ್ಸ್ ಅನ್ಸುತ್ತೆ ನಾನೇನು ಮಾತಾಡಲ್ಲ ಜನರ ಮಾತೇಟ್ರಿಗೆ ಬಂದ್ರಪ್ಪ ನನ್ನ ಮಾತ್ ಕೇಳಿ ಬರಬೇಡಿ ಎಮೋಷನ್ ಏನಕ್ಕೆ ಈ ಅಪ್ರಿಸಿಯೇಷನ್ಗಳು ಒಟ್ಟೆ ಕನ್ಸಲ್ಲ ನನಗೆ ಯಾಕೆಂತಂದ್ರೆ ಪ್ರತಿ ಒಪ್ಪಿನ ನೋವಲ್ಲ ಇದು ನಾನು ಇವತ್ತು ಹತ್ತಿತ್ತು ಬಂದು ಪ್ರತಿ ನಿರ್ದೇಶಕ ತಂಡದಲ್ಲಿರೋ ಅಷ್ಟೆಂಟ್ ಡೈರೆಕ್ಟರ್ ಇಂದ ಹಿಡಿದು ಡೈರೆಕ್ಟರ್ ನಾನು ನೆನ್ಸ್ಕೊಂಡು ಹತ್ತಿದೀನಿ ಏನಕ್ಕೆ ಅಂತಂದ್ರೆ ಈ ತರ ಸ್ಟಾರ್ ಕ್ಯಾಸ್ಟು ಈ ತರ ಸ್ಟೋರಿ ಇದನ್ನೆಲ್ಲಾನು ಆದ್ಮೇಲೂ ಕೂಡ ಜನ ಬರಲ್ಲಾದ್ರು ತೇಟರ್ಗೆ ಅನ್ನೋದು ಏನಾದ್ರು ಗೊತ್ತಾಗ್ಬಿಟ್ರೆ ನನಗೆ ತುಂಬಾ ಹಟ್ಟ ಆಗ್ಬಿಡ್ತೀನಿ ನನಗಾಗಿಲ್ಲ ಅಂದ್ರೆ ಯಾರಿಗೂ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದೀನಿ ಯಾಕೆಂತಂದ್ರೆ ನಿಜವಾಗ್ಲು ಥಿಯೇಟರ್ ಬಂದು ರೆಸ್ಪಾನ್ಸ್ ನೋಡ್ಬೇಕಿತ್ತು ನೀವು ಆ ನಗು ಬಂದಾಗ ಅಳು ಬಂದಾಗ ಬೇರೆ ಲೆವೆಲ್ ಎಲ್ಲರೂ ಒಂದ್ ಮೆಸ್ಪ್ರೈಸ್ ಆಗಿ ಕೂತಿದ್ರು ಇದನ್ನು ಮೀರಿ ಸಿನಿಮಾ ಸೋತು ಅಂದ್ರೆ ನಿಜ ಹೇಳ್ತೀನಿ ಯಾರೇ ಅಷ್ಟೊಂದು ಡೈರೆಕ್ಟರ್ಗಳು ಸಿನಿಮಾ ಮಾಡಕ್ಕೆ ಹೋಗ್ಬೇಡ್ರಪ್ಪ ನಿಜ ಹೇಳ್ತೀನಿ ನೀವು ಅನ್ಬೋದು ಇವ್ನು ಮಾಡ್ಬಿಟ್ಟೆ ನಾನು ಮಾಡೋಂಗಿಲ್ವ ಅಂತ ಭಾಳ ಮೋಸ ನಡೀತಾ ಇದೆ ಭಾಳ ಅಂದರೆ ತುಂಬ ವಾತಾವರಣನೇ ಸರಿ ಇಲ್ಲ ಈ ಸಿನಿಮಾ ಸೋತರೆ ಯಾರು ಅಷ್ಟೊಂದು ಡೈರೆಕ್ಟರ್ಗಳು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಸಿನಿಮಾ ಮಾಡಕ್ಕೆ ಹೋಗ್ಬೇಡ್ರಿ ಸೊ ಏನಿಲ್ಲ ಅಷ್ಟೇ ತುಂಬ ಮಾತಾಡ್ತೀನಿ ಭಾವುಕನಾಗಿದ್ದೀನಿ ನೀಕ್ಕೆ ಅಂತಂದರೆ ಒಂದೊಳ್ಳೆ ಸಿನಿಮಾ ಮಾಡೋ ಪ್ರತಿ ಒಂದು ಎಫರ್ಟ್ ಇರುತ್ತೆ ಗೊತ್ತೊಂದು ಎರಡು ವರ್ಷದ್ದು ಅಗೇನ್ ಅದು ಗೊತ್ತಿಲ್ಲ ನನಗೆ ಇನ್ನೂ ಶೋಗಳೆಲ್ಲ ಹೆಂಗೆ ಹೆಂಗೆ ಓಪನ್ ಆಗಿದೆ ಅಂತ ಗೊತ್ತಿಲ್ಲ ಕೆಲವರೆ ಹೌಸ್ಫುಲ್ಲು ಅಂತ ಇದ್ದಾರೆ ಅಂಡ್ ಅಗೇನ್ ಕೆಲವರೆಲ್ಲ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ ಸೂಪರ್ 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 ಅಂತ ಅದು ಕೇಳಿ ಖುಷಿ ಆಗ್ತಾ ಇದೆ ಅಂಡ್ ಸಿನಿಮಾ ನೋಡ್ತಾನೆ ಆಡ್ತಾನೇ ಇದೀನಿ ನಾನು ಸ್ವಲ್ಪ ಪರ್ಸನ್ ಪರ್ಸನ್ನೇ ಬಟ್ ಅಂದರೆ ಇವತ್ತು ಭಾವನೆ ಬಂದಿದ್ದು ಏನಕ್ಕೆ ಅಂತಂದ್ರೆ ಈ ಸತಿ ಈ ಸಿನಿಮಾನ ಚೆನ್ನಾಗಿ ಎತ್ಕೊಂಡು ಹೋಗ್ತಾರೆ ಬಿಡಿ ನಾನು ಏನು ಮಾತಾಡೋದು ಥ್ಯಾಂಕ್ ಯು ಸಿ ಇಲ್ಲ ಶ್ರಮಕ್ಕೆ ಬೆಲೆ ಸಿಗಲ್ಲ ಇಲ್ಲಿ ಕನ್ನಡ ಇಂಡಸ್ಟ್ರಿ ಅದಕ್ಕೆ ಬೇಜಾರಿಗೆ ನಾನು ಇದು ಮಾಡಿದ್ದು ಆ್ಯಕ್ಚುಲಿ ಅಂಡ್ ಎಷ್ಟೋ ಮೋರ್ ದೆನ್ ಒಂದು ತೌಸಂಡ್ ಟೂ ತೌಸಂಡ್ ಅಷ್ಟೊಂದು ಡೈರೆಕ್ಟರ್ಗಳಿದ್ದಾರೆ ಅಂಡ್ ಡೈರೆಕ್ಟರ್ ಗಳು ಬಂದು ಒಂದು ನೂರಾರು ಸಂಖ್ಯೆಯಲ್ಲಿ ಇದ್ದಾರೆ ಅಗೇನ್ ದೊಡ್ಡ ಸಿನಿಮಾ ದೊಡ್ಡವ್ರ ಸಿನಿಮಾ ಇದನ್ನು ನೀವೇ ಕ್ಯಾಟಗರಿ ಮಾಡ್ಬಿಟ್ಟು ಇದೇ ಸಿನಿಮಾ ಮಲಯಾಳಂ ಇಂಡಸ್ಟ್ರಿಲ್ ಬಂದಿದ್ರೆ ನಾನು ಪ್ರತಿಯೊಬ್ಬರು ಹೇಳ್ತಾರೆ ನಾನು ಇವ್ರು ಯಾಕೋರು ಈ ಮಲಯಾಳಂ ಇಂಡಸ್ಟ್ರಿಲಿ ಬಂದಿದ್ರೆ ಅಂತ ಈ ಥರ ಮಾತಾಡ್ತಾರೆ ಅಂತ ಅನ್ಸುತ್ತೆ ನನಗೆ ಅನಿಸ್ತಾ ಇದೆ ಇವಾಗ ಲಪ್ಪಿ ತಪ್ಪಿ ಅಲ್ಲಿ ಬಂದಿದ್ರೆ ನೂರು ಕೋಟಿ ಹತ್ತೊಂಬರ್ತಾ ಇದ್ದೀವಿ ದುಡಿಯೋದು ಮ್ಯಾಟರ್ ಅಲ್ಲ ಇಲ್ಲಿ ಆ್ಯಕ್ಚುಲಿ ದುಡಿಮೆ ಸೆಕೆಂಡ್ ಇಟ್ಕೊಡೋಣ ನಿರ್ಮಾಪಕರ ಬಗ್ಗೆ ಮಾತಾಡ್ತಾ ಇದೀನಿ ಒಳ್ಳೆ ಸದಭಿರುಚಿ ಚಿತ್ರ ಕೊಟ್ಟಿದ್ದಾರೆ ಹಾಗೇನು ಅವ್ರು ಸಿನಿಮಾ ಮಾಡಲ್ಲ ಈಗ ಸಿನಿಮಾ ಸೋತ್ರ ನನಗೆ ಪ್ಯೂರ್ ಕಾನ್ಫಿಡೆನ್ಸು ಆಲ್ ಓವರ್ ಕರ್ನಾಟಕ ಹೂ ಲಾಸ್ಟ್ ಆಗುತ್ತೆ ಫಸ್ಟೇ ಪಶ್ವಾಗಿರತ್ತಷ್ಟೇ ಇವಾಗಿ